ರಾಯಚೂರಿನಲ್ಲಿ ನಡೆದ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡಂತಹ ಘಟನೆ ನಡೆದಿದೆ. ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡ ಹಿಗ್ಗಾಮುಗ್ಗಾ ಕ್ಲಾಸ್ ತಗೊಂಡಿದ್ದಾರೆ. ಕತ್ತೆ ಕಾಯ್ತಿದ್ರ, ಫಿಸಿಕಲ್ ಫೈಲ್ ಸ್ವೀಕರಿಸದಂತೆ ಹೇಳಿಲ್ವಾ ನಿಮಗೆ? ನಾವು ಟೀ ಕಾಫಿ ಕುಡಿಯೋದಕ್ಕ ಮೀಟಿಂಗ್ ಮಾಡ್ತೀವಿ ಅಂತ ರಾಯಚೂರಿನಲ್ಲಿ ನಡೆದ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಫುಲ್ ಕ್ಲಾಸ್ ತಗೊಂಡಿದ್ದಾರೆ ಅಧಿಕಾರಿಗಳಿಗೆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ. ಬೇಕಾದವರದನ್ನ ಮೂವ್ ಮಾಡಿ ಬೇಡವಾಗಿರೋದನ್ನ ಕಳೆದು ಹಾಕೋದ? ಯಾಕೆ ಈ ಫೈಲ್ ಸಿಸ್ಟಮ್ ಇನ್ನೂ ಪ್ರಗತಿ ಕಾಣ್ತಾ ಇಲ್ಲ? ನಿಮ್ಮ ಜೀವ ಅದರಲ್ಲೇ ಇದ್ದಂಗಿದೆ. ಫೈಲ್ ಇಟ್ಕೊಂಡು ಬೇಕಾದವರದ್ದು ಮೂವ್ ಮಾಡಿ ಬೇಡವಾಗಿರೋದು ಕಳೆದು ಹಾಕೋದು ಎಷ್ಟರ ಮಟ್ಟಿಗೆ ಸರಿ? ಜನ ಕಚೇರಿಗೆ ಅಲ್ದು ಅಲ್ದು ಸಾಯ್ಬೇಕಾ? ಕಾಫಿ ಟೀ ಕುಡಿಯೋದಕ್ಕೆ ನಾವು ಇಲ್ಲಿ ಮೀಟಿಂಗ್ ಮಾಡ್ಕೊಂಡು ಕೂತ್ಕೊಂಡಿದ್ದೀವ. ಎ ಸಿ ಕಚೇರಿಯಿಂದ ಶುರುವಾಗಬೇಕಾಗಿತ್ತು ಈ ಫೈಲಿಂಗ್. ನಿಮಗೆ ನಿಮ್ಗೆ ಸ್ವಲ್ಪನೂ ಕಾಮನ್ ಸೆನ್ಸ್ ಇಲ್ವಾ ಅನ್ನೋ ನಿಟ್ಟಿನಲ್ಲಿ ಮಾತನಾಡಿದ್ದಾರೆ. ಮನಸ್ಸಿಲ್ಲ ಅಂದರೆ ಯಾಕೆ ಕೆಲಸ ಮಾಡ್ತೀರಿ? ಜನರ ಜುಟ್ಟು ನಿಮ್ಮ ಕೈಯಲ್ಲೇ ಇರಬೇಕು ಅಲ್ವಾ ಅಂತ ಖಡಕ್ ಎಚ್ಚರಿಕೆ ಕೊಟ್ಟಿದ್ದಾರೆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ.
ಅಲ್ಲಿ ಜುಲೈ ತಿಂಗಳಲ್ಲಿ ಇಂಪ್ಲಿಮೆಂಟ್ ಮಾಡಿದ್ದಾರೆ. ಅವ್ರೇನ ಅಲ್ಲಿ ಬೇರೆ ಸ್ಪೆಷಲ್ ಜನ ಇದಾರ ಅಲ್ಲಿ? ಏನ್ರಿ ಯಾರು ಮಾಧವಿ ಏನ್ ಅಲ್ಲಿ ಏನಪ್ಪಾ ಅಲ್ಲಿ ಮಾಡ್ಲಿಕ್ಕಾಗತ್ತೆ, ನಿಮ್ಗೇನ್ ಕಷ್ಟ ರೀ? ಯಾಕ್ರಿ ಮಾಡಿಲ್ಲ? ಒಳ್ಳೆ ಮಾತಿಗೆ ನಿಮ್ಮ ಹತ್ರ ಮರ್ಯಾದೆ ಇಲ್ವಾ? ಗೌರವ ಕೊಟ್ಟು ಮಾತಾಡಿದ್ರೆ ಸರಿಯಾಗಿ ಸೀರಿಯಸ್ ಏನ್ ಮಾಡ್ತೀವಿ ಅಂತ ಹೇಳಿದ್ರೆ ಇಷ್ಟ ದಿನ ಏನ್ ಮಾಡ್ತಾ ಇದ್ರಿ? ಹಾಗಾದ್ರೆ ನಿಮ್ ಭಾಷೆಯಲ್ಲೇ ಮಾತಾಡ ಕತೆ ಕಾಯ್ತಾ ಇದ್ರ ಇಷ್ಟ ದಿನ? ಒಳ್ಳೆ ರೀತಿಯಲ್ಲಿ ಕೇಳಿದ್ರೆ ಗೌರವ ಉತ್ತರ ಕೊಡ್ಬೇಕು ಅನ್ನೋದು ಬರೋದಿಲ್ಲ ಅಂದ್ರೆ ಹಂಗೂ ಮಾತಾಡ್ತೇನೆ. ಕತೆ ಕಾಯ್ತಾ ಇದ್ರ ಇಷ್ಟ ದಿನ? ಏನ್ರಿ ಮಾಡ್ತಾ ಇದ್ರಿ? ಐದ್ ತಿಂಗಳಿಂದ ಹೇಳ್ತಾ ಇದ್ದೀರಿ, ಯಾರಿಗೆ ಯಾಮಾರಿಸ್ತಾ ಇದ್ದೀರಿ? ಏನ್ ಕಷ್ಟ ಆದ್ರೂ ಏನ್ ನಿಮ್ಮದು? ಏನ್ರಿ ಕಷ್ಟ ಅಷ್ಟೇ. ಫೈಲ್ ಮೂವ್ಮೆಂಟ್ ಯಾರಿಗೂ ಜನರ ಕಣ್ಣಿಗೆ ಕಾಣಬಾರ್ದು, ಮೇಲ್ನವ್ರ ಕಣ್ಣಿಗೆ ಕಾಣಬಾರ್ದು. ಇಷ್ಟ ಇಲ್ಲ ಅಂದ್ರೆ ಎತ್ತಿ ಕಳಿಬೇಕು, ಎತ್ತಿಡೋಕೆ ಅವಕಾಶ ಇರಬೇಕು ಫೈಲುಗಳು. ಇದರಲ್ಲಿ ಪಾರದರ್ಶಕತೆ ಬರಬಾರ್ದು, ಬೇಗ ಕೆಲಸ ಆಗ್ಬಾರ್ದು. ಈ ಟೇಬಲ್ ಇಂದ ಆ ಟೇಬಲ್ ಮೂರು ತಿಂಗಳು, ಈ ಆಫೀಸಿಂದ ಆ ಆಫೀಸಿಗೆ ಆರು ತಿಂಗಳು, ಇದರಲ್ಲೇ ಜನ ಹೈರಾಣ ಆಗ್ಬೇಕು. ಇಷ್ಟೇನಾ ನಿಮ್ಮ ಉದ್ದೇಶ? ಅಷ್ಟೇ ತಾನೇ?
ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅನಿಲ್ ಕುಮಾರ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಅನಿಲ್ ಕುಮಾರ್, ನಿಜಕ್ಕೂ ಇಂತಹ ಸಚಿವರುಗಳು ಬೇಕು. ಅಧಿಕಾರಿಗಳು ಮಂಡು ಅಂತ ಅನ್ನಿಸಿದಾಗ ಸಾಣೆ ಹಿಡಿಯುವಂತಹ ಸಚಿವರುಗಳಿದ್ದಾಗ ಅವ್ರಿಗೂ ಒಂದು ಭಯ ಭಕ್ತಿ ಇರುತ್ತೆ. ಸೊ ಒಂದು ದೊಡ್ಡ ಮಟ್ಟದಲ್ಲೇ ತರಾಟೆ ತೆಗೆದುಕೊಂಡಿದ್ದಾರೆ. ಅಧಿಕಾರಿಗಳ ಉತ್ತರ ಏನಾಗಿತ್ತು, ಯಾವ ನಿಟ್ಟಿನಲ್ಲಿ ಯಾವ ಕಾರಣಕ್ಕೆ ಇಷ್ಟೊಂದು ಸಿಟ್ಟಿಗೆದ್ದಿದ್ರು ಕೃಷ್ಣ ಬೈರೇಗೌಡರು?
ಶಿಲ್ಪ, ಇವತ್ತು ಏನು ಕಂದಾಯ ಸಚಿವರಾದಂತಹ ಕೃಷ್ಣ ಬೈರೇಗೌಡ ಅವರ ಒಂದು ಅಧ್ಯಕ್ಷತೆಯಲ್ಲಿ ರಾಯಚೂರಿನ ಜಿಲ್ಲಾ ಪಂಚಾಯತಿ ಸಭಾಂಗಣದಲ್ಲಿ ಒಂದು ಸಭೆಯನ್ನು ಕರೆಯಲಾಗಿತ್ತು. ಆದ್ರೆ ಅಧಿಕಾರಿಗಳು ಮತ್ತೆ ಎಲ್ಲಾ ರೀತಿಯಾದಂತಹ I A S ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಇದ್ರೂ ಕೂಡ ಇಲ್ಲಿರುವಂತಹ ಅಧಿಕಾರಿಗಳು ಸರಿಯಾದ ರೀತಿಯಾದಂತಹ ಕೆಲಸಗಳನ್ನು ಮಾಡಿಲ್ಲ ಅಂತ ಹೇಳಿ ಅಧಿಕಾರಿಗಳು ಸ್ಥಳದಲ್ಲಿ ಇಲ್ಲಿರುವಂತಹ ಕಾರ್ಯ ಸಭೆಯಲ್ಲೇ ಒಂದು ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡಿರುವಂತದ್ದು ಕೂಡ ಕಂಡು ಬರ್ಬೋದು. ಇನ್ನೂ ಒಂದು ಕಡೆ ಇದೆಲ್ಲ ನೋಡೋದಾದ್ರೆ ಇಲ್ಲಿರುವಂತಹ ಅಧಿಕಾರಿಗಳು ದಪ್ಪ ಚರ್ಮ ಹೊಂದಿದಾರ. ಯಾಕಂತಂದ್ರೆ ಅದು ಇರುವಂತ ಫೈಲ್ಗಳನ್ನ ಡಿಜಿಟಲೀಕರಣ ಮಾಡ್ಬೇಕು. ಆದ್ರೆ ಇವತ್ತು ಅಧಿಕಾರಿಗಳು ಯಾವುದೇ ರೀತಿಯಾದಂತಹ ಡಿಜಿಟಲೀಕರಣ ಮಾಡ್ತಾ ಇಲ್ಲ. ಇದರಿಂದವಾಗಿ ಬರೀ ಫೈಲ್ಗಳನ್ನು ರಿಸೀವ್ ಮಾಡ್ತಾ ಇರುವಂತ ಹಿನ್ನೆಲೆಯಲ್ಲಿ ಅಧಿಕಾರಿಗಳಿಗೆ ತರಾಟೆ ತೆಗೆದುಕೊಂಡಿದ್ದಾರೆ ಅಂತ ಹೇಳ್ಬೋದು.
ಎಸ್, ಓಕೆ, ಧನ್ಯವಾದ ಅನಿಲ್ ಕುಮಾರ್ ಡೀಟೇಲ್ಸ್ಗಾಗಿ.
ಜಸ್ಟ್ ಮ್ಯಾಟರ್ ಆಫ್ ಅವ್ರಿಗೆ ಮನಸ್ಸಿಲ್ಲ. ಯಾಕೆ ಅಂದ್ರೆ ಫೈಲ್ ಮೂವ್ಮೆಂಟ್ ಮೇಲೆ ಇವ್ರದ್ದು ಇಡ್ತಾ ಇರ್ಬೇಕು ಇವ್ರಿಗೆ. ಇವರು ಅದೇ ಹೇಳ್ಬೇಕು, ನಾನು ಏನು ಮಾತಾಡಬೇಕು ಅದರಲ್ಲೇ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.